ಕಡಲಿನ ಬಡಿಲು ಮುಗಿಲಿನ ಸಿಡಿಲು ಮಳೆ ಮಿಂಚು ಸೆಳೆದ ಬಾಳೆಲ್ಲವೋ. ಎಲೆ ಮೇಲೆ ಹನಿಯು ಮುತ್ತಂದ ಬಗೆಯು ಬಿರುಗಾಳಿ ಆದೆಲ್ಲವೋ. ನೆರೆದಲ್ಲೂ ಸೆರೆಯಾತು ಎದೆಯಾಳದಿ, ಕಣ್ಣೀರೆ ಮಾತಾಯ್ತು ಮನದಾಳದಿ. ಹೊರಗೆ ನಗಿಯಲೇ ಒಳಗೆ ಮಾಲೆ ಜನುಮ. ಕಣ್ಣಲ್ಲೂ ನೀನೇ ಹೋ, ಕಣ್ಣಲ್ಲೂ ನೀನೇ ಹೋ, ಎಲ್ಲೆಲ್ಲೂ ನೀನೇ ಕಾಣುವೆ. ಕಣ್ಣಲ್ಲೂ ನೀನೇ ಹೋ, ಕಣ್ಣಲ್ಲೂ ನೀನೇ ಹೋ, ಎಲ್ಲೆಲ್ಲೂ ನೀನೇ ಕಾಣುವೆ. ಯಾರೇ ಯಾರೇ ಹೇಳಿದವಾರೇ ನನ್ನ ಕೈಯ ಕರೆ. ಕಣ್ಣಲ್ಲೂ ನೀನೇ ಹೋ, ಎಲ್ಲೆಲ್ಲೂ ನೀನೇ ಹೋ, ಎಲ್ಲೆಲ್ಲೂ ನೀನೇ ಕಾಣುವೆ.
ये कौन है तो सुअर का बच्चा?
तू कौन है तो गद्दे के बेटे?
मैं मैं जंगल का राज,
मैं ए शुगर फैक्ट्री का मैनेजर।
ಕೇವಲ ಫ್ಯಾಕ್ಟರಿ ಮ್ಯಾನೇಜರ್ ಎಂದು ಹೇಳಿ ಸೊಕ್ಕಿನಿಂದ ಮೆರೆದು ನನ್ನ ಎದೆಗೆ ಹಾಯಷ್ಟು ಧೈರ್ಯ ಬಂದಿತೇನೋ ಬಿಕಾರಿ ನನ್ನ ಮಗನೇ. What is your name?
ಕಾಡಿನ ರಾಜನೆಂದು ರಾಜವಂಶದ ಹಾಗೆ ಗಾರ್ಜಿಸಿ ನನ್ನ ಎದೆಗೆ ಬಂದು ಹಾಯುವಷ್ಟು ಧೈರ್ಯ ಬಂದಿತ್ತನಲೇ ಪುಟಾರಿ ನನ್ನ ಮಗಳೇ, my name is Jayasimha.
ಲೇ ಸಿಂಹ,
ಏ ಬರೀ ಸಿಂಹ ಅಲ್ಲಲೇ, ಜಯಸಿಂಹ. ನಿನ್ನಂತ ಕತ್ರಿ ನನ್ನ ಮಕ್ಕಳನ್ನ ಕತ್ತರಿಸಿ ಹಾಕಲು ಹುಟ್ಟಿ ಬಂದ ನಾನೊಬ್ಬ ಭೂತಾಯಿಯ ಚೊಚ್ಚಲ ಮಗ. ಕ್ಯಾ ತೇರಾ ನಾಮ್?
ಮೇರಾ ನಾಮ್ ಕಿಲ್ಲರ್ ಕದಂಬ.
ಕದಂಬ. ನೋಡು ಕದ ನೋಡು ಕದಂಬ, ಅರೆ ಗಾಯವಾದ ಈ ಹುಲಿಗೆ ಮತ್ತಷ್ಟು ಚುಚ್ಚು ಚುಚ್ಚು ಗಾಯಗೊಳಿಸಬೇಡ. ಸುಮ್ಮನೆ ಬಂದ ದಾರಿಯಿಂದ ಮನೆಗೆ ಹೋಗು, ಇಲ್ಲದಿದ್ದರೆ ನಿನ್ನನ್ನು ಇಂಚು ಇಂಚಾಗಿ ಕತ್ತರಿಸಿ ಹುಚ್ಚು ನಾಯಿಗಳಿಗೆ ಮುಚ್ಚು ಮರೆಯಿಂದ ದಾನ ಮಾಡಬೇಕಾಗುತ್ತದೆ ಮಗನೇ. ಎಚ್ಚರ.
ಏ, ನನಗೆ ಎಚ್ಚರ ಕೊಡಲು ಬಂದಿರುವ ಕೆಟ್ಟ ಸೂಳೆ ಮಗನೇ, ನಾನು ಮನಸ್ಸು ಮಾಡಿದರೆ ನಿನ್ನನ್ನು ಸೀಳಿ ಬಿಡುವೆ. ಹುಲಿಗೆ ತಕ್ಕ ಹುಲಿಯಾಗಿ ಬಂದಿದ್ದೆ ಆದರೆ ಮಗನೇ, ನಿನ್ನ ಮರ್ದನ ನನ್ನ ಕೈಯಲ್ಲಂತ ತಿಳಿದುಕೋ.
ಮಾರ್ದನ ಹುಟ್ಟುವುದು ಬ್ರಹ್ಮನಿಂದ, ಸಾಯುವುದು ಯಮನಿಂದ, ಆದರೆ ಈ ಭೂಮಿಯ ಮೇಲೆ ಬದುಕುಳಿಯುವುದು ಈ ಜಯಸಿಂಹನಿಂದ ಮಾತ್ರ. ಬಿ ಕೇರ್ಫುಲ್ ಮಗನೇ.
ಲೇ, ನನಗೆ ಸವಾಲು ಹಾಕ್ತೇನಲೇ ಬಂಡ ಬಡ್ಡಿ ಮಗನೇ, ನಾನ್ಯಾರೆಂಬುದು ನಿನಗೆ ಇನ್ನೂ ಚೆನ್ನಾಗಿ ಗೊತ್ತಿಲ್ಲವೆಂದು ಕಾಣುತ್ತದೆ ಮಗನೇ. ಈ ಸುತ್ತು ಇಪ್ಪತ್ನಾಲ್ಕು ಹಳ್ಳಿಯಲ್ಲಿ ಧೀರನಂತೆ ಮೆರೆಯುತ್ತಿರುವ ಕೆಂಪೇಗೌಡನ ತಮ್ಮ ಕದಂಬ ಎನ್ನುವುದನ್ನು ಮಾತ್ರ ಮರೆಯಬೇಡ.
ನೀನು ಅಷ್ಟೇ ಮಗನೇ, ಪುಂಡರ ಗಂಡ, ಗುಂಡಾಗಳ ಮಿಂಡನಾಗಿರುವ ಆ ಕೆಂಪೇಗೌಡನ ಫ್ಯಾಕ್ಟರಿ ಮ್ಯಾನೇಜರ್ ಎಂಬುದನ್ನು ಮಾತ್ರ ಮರೆಯಬೇಡ.
ಅಂದರೆ ನಿನ್ನ ಮಾತಿನ ಅರ್ಥ?
ನಾ ಹೇಳುತ್ತಿರುವ ಮಾತು ನಿಜಕ್ಕೂ ಸತ್ಯ. ನಾನೇ ನಿಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್.
ಸಾರಿ ಜಯಸಿಂಹ, ತಿಳಿಯದೇನೋ ಮಾತನಾಡಿಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು.
ಹೋಗ್ಲಿ ಬಿಡು ಕದಂಬ, ತಪ್ಪು ಮಾಡುವುದು ಸಹಜ, ತಿದ್ದುಕೊಂಡು ಹೋಗುವುದು ಮನುಷ್ಯನ ಕರ್ತವ್ಯ. ಅಂದ ಹಾಗೆ ನೀನೇನಿಲ್ಲಿ?
ಮನಸಾರೆ ಮೆಚ್ಚಿ ಬಂದ ಮಾನವ ದುಂಬಿ ಆದ ಆ ಅಶ್ವಿನಿಯ ಸುಗಂಧ ಹೀರಲು ಬಡ ಹೆಣ್ಣಿನ ಕೆಂಪಾದ ಗಲಕ್ಕೆ ಚುಂಬನ ಕೊಡಬೇಕೆಂದು ಹಾತೊರೆದು ಬಂದರೆ ಇನ್ನು ಆದರೂ ಸುಳುವೇ ಇಲ್ಲ ಆ ಅಶ್ವಿನಿದು.
ಎಲ್ಲ ಬಡ್ಡಿ ಮಗನೇ, ಬಡವರ ಹೆಣ್ಣು ಸಂಸಾರದ ಕಣ್ಣು ಎಂಬುದನ್ನು ಮರೆತು ನಿನ್ನ ಶ್ರೀಮಂತಿಗೆ ಸೊಕ್ಕಿನಿಂದ ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳನ್ನು ಬಲಾತ್ಕರಿಸಲು ಹೊಂಚು ಹಾಕುವ ನೀನೊಬ್ಬ ಕೆಟ್ಟ ಕಾಮುಕ. ಹಣದ ದರ್ಬಾರಿನಲ್ಲಿ ಕಂಡ ಕಂಡವರ ಮಾನಭಂಗ ಮಾಡಲು ಹೊರಟರೆ ಕೊನೆಗೊಂದು ದಿನ ನಿನ್ನನ್ನು ನ್ಯಾಯ ಕಂಬಕ್ಕೆ ಕಟ್ಟಿ ಹಾಕಿ ಅನ್ಯಾಯ ತುಂಬಿದ ಆ ನಿನ್ನ ಸೊಕ್ಕಿನ ದೇಹವನ್ನು ಇಬ್ಬಾಗ ಮಾಡದಿದ್ದರೆ ನನ್ನ ಹೆಸರು ಸಿ ಐ ಡಿ ಇನ್ಸ್ಪೆಕ್ಟರ್ ಜಯಸಿಂಹನೇ ಅಲ್ಲ.
ಹಲೋ ಮಿಸ್ಟರ್, ಏನು ವಿಚಾರ ಮಾಡುತ್ತಾ ನಿಂತಿರುವೆ? ನಿನಗೂ ಏನಾದರೂ ಇಂಥ ಆಸೆ?
ಛೇ ಛೇ, ಆ ಥರ ಆಸೆ ನನಗಿಲ್ಲ. ನೀನು ಸ್ವತಂತ್ರವಾಗಿ ಎಂಜಾಯ್ ಮಾಡು, ನನಗೆ ಅರ್ಜೆಂಟ್ ಕೆಲಸ ಇದೆ, ನಾನೇನು ಬರ್ತೇನೆ.
ಹೋಗು ಮಗನೇ ಹೋಗು. ನಿನ್ನ ಅಂತಸ್ತಿಕೆ ಏನು, ನನ್ನ ಅಂತಸ್ತಿಕೆ ಏನು? ನೀನು ಕೇವಲ ನನ್ನ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವ ಚಾಕರಿಯ ನಾಯಿ ಅಂದಾಗ ನಾ ಮಾಡುವ ಕೆಲಸ ನಿನ್ನಂತ ಬಿಕಾರಿಗಳಿಗೆ ಎಲ್ಲಿ ಹೊಂದಬೇಕು?
ಅಂತೂ ನಾ ಬಯಸಿದ ಹಕ್ಕಿ ಈ ಕಡೆ ಬರುತ್ತಿದೆ. ಬರಲಿ ಬರಲಿ, ಕಾಮ ತುಂಬಿದ ಕಾಳಿಂಗ ಸರ್ಪ ನಾನಾಗಿ ಆ ಹಕ್ಕಿಯನ್ನು ದಕ್ಕಿಸಿಕೊಳ್ಳಲೇಬೇಕು.
ಸಾರಿ ಸರ್, ನಾ ಬರುವ ದಾರಿಗೆ ನೀವು ಕೂಡ ಬಂದ್ರಿ, ಅದಕ್ಕೆ ಸ್ವಲ್ಪ ಎಡವಟ್ಟಾಯಿತು. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಸರ್.
ಕ್ಷಮೆ ಮಾಡುವುದೆಲ್ಲ ಮಾಡಿ ಕ್ಷಮಿಸಬೇಕಾ? ಓಕೆ ಮರಿ, ಕ್ಷಮಿಸುತ್ತೇನೆ. ಆದರೆ ನೀನೊಂದು ಕೆಲಸ ಮಾಡಬೇಕಲ್ಲ.
ಹೇಳಿ ಸರ್, ಅದೇನಂತ ಹೇಳಿ, ಖಂಡಿತ ಮಾಡ್ತೇನೆ.
ತೊಂಡೆ ಹಣ್ಣಿನಂತಿರುವ ನಿನ್ನ ಕೆಂದುಟಿಯಿಂದ ನನ್ನ ಕೆಂಪಾದ ಗಲಕ್ಕೆ ಚುಂಬನ ಕೊಡಬೇಕು.
ಏಯ್ ಥು, ಚಾಂಡಾಲ.
ಏಯ್, ಕಿರುಚಬೇಡ, ಕಿರಿಚಿದರೆ ಎತ್ತ ಹಾಕಿ ಬಿಡ್ತೀನಿ, ಹುಷಾರ್.
ಅಣ್ಣ.
ಲೇ ಅಶ್ವಿನಿ, ನೀ ಅದೆಷ್ಟು ಕಿರಿಚಿಕೊಂಡರು ಈ ದಟ್ಟವಾದ ಅರಣ್ಯದಲ್ಲಿ ಯಾರು ಬರುವುದಿಲ್ಲ ಈ ನಿನ್ನ ಸುಂದರವಾದ ಅಂಗಾಂಗವನ್ನು ಕಾಪಾಡಲು.
ಅಣ್ಣ, ದಯವಿಟ್ಟು ಹಾಗೆಲ್ಲ ಮಾತ್ರ ಮಾತನಾಡಬೇಡ. ನೋಡು, ಇಂದು ಶ್ರಾವಣ ಸೋಮವಾರ, ಆ ಬಸವೇಶ್ವರನಿಗೆ ಫಲ ಪುಷ್ಪಗಳನ್ನು ಅರ್ಪಿಸಬೇಕು. ದಯವಿಟ್ಟು ನನಗೆ ದಾರಿ ಬಿಡಣ್ಣ.
ಪುಷ್ಪ ಲೇ ಅಶ್ವಿನಿ, ಪುಷ್ಪದಂತಿರುವ ಈ ನಿನ್ನ ದೇಹವನ್ನು ಈ ಕದಂಬನಿಗೆ ಅರ್ಪಿಸಿದರೆ ಕ್ಷಣಕಾಲ ನಿನಗೆ ಸುಖವನ್ನಾದರೂ ಕೊಡಬಲ್ಲೆ. ಅದನ್ನು ಬಿಟ್ಟು ಅದನ್ನು ಬಿಟ್ಟು ಆ ಕಲ್ಲು ದೇವರಿಗೆ ಫಲ ಪುಷ್ಪವನ್ನು ಅರ್ಪಿಸಲು ಹೊರಟಿರುವೆ ಅಲ್ಲ, ಏನು ಕೊಡುತ್ತಾನೆ ಆ ನಿನ್ನ ಕಲ್ಲು ದೇವರು?
ಏಯ್, ಸಾಕು ಬಾಯಿ ಮುಚ್ಚು. ಆ ದೇವರಿಗೆ ಹಾಗೆಲ್ಲ ನಿಂದಿಸಿ ಮಾತನಾಡಬೇಡ. ಕಷ್ಟದಲ್ಲಿ ಕೈ ಹಿಡುವ ಆ ದೇವರಿಗೆ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದೆ ನಿಜವಾದ್ರೆ ನಿನ್ನ ನಾಲಿಗೆಯನ್ನೇ ಸೀಳು ಬೀಳುತ್ತಾರೆ. ಬಲ ಎಚ್ಚರ.
ಎಚ್ಚರ! ಈ ಪ್ರಪಂಚದ ಪುಂಡ ಪುರುಷರಿಗೆ ನಾನು ಎಚ್ಚರ ಕೊಡಬೇಕಾದರೆ ಕೇವಲ ಹೆಣ್ಣಾಗಿ ನೀನು ನನಗೆ ಎಚ್ಚರ ಕೊಡಲು ಬಂದಿರುವೆ ಆ ಬಂಡ ಸುಳೆ. ಸುಮ್ಮನೆ ಅಗರಾಡದೆ ಅಪ್ಪಿ ಅಲಿದಾಡು ಬಾ ನನ್ನ ತೋಳತೆ ಕೇಳಿ.
ಏಯ್, ಒಂಟೆ ಹೆಣ್ಣು ಸಿಕ್ಕಿದ್ದಾಳೆಂದು ಬಾಯಿಗೆ ಬಂದ ಹಾಗೆ ಮಾತನಾಡಿದ್ರೆ ನಿನ್ನ ಪರಿಣಾಮ ನೆಟ್ಟಗಿರುವುದಿಲ್ಲ. ನನ್ನ ಮೈ ಮುಟ್ಟೋದಕ್ಕೆ ಬಂದಿದ್ದೆ ನಿಜವಾದ್ರೆ ಒನಕೆ ಒಬ್ಬವನ ತರ ಕಚ್ಚಿ ಹಾಕಿ ನಿನ್ನ ರುಂಡವನ್ನೇ ಕತ್ತರಿಸಿ ಹಾಕಬೇಕಾಗುತ್ತದೆ. ಬಾಲು ಜೋಕೆ.
ವೆರಿ ಗುಡ್. ಇದ್ದರೆ ಇರಬೇಕು ನಿನ್ನಂತ ಧೀರ ಮಹಿಳೆ. ತೂ ಹೊಲಸು ಹೆಣ್ಣೆ. ನಿಮ್ಮಂತ ಬಂಡ ಸೂಳೆಯರೆಲ್ಲ ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಳಿಯ ಮಲ್ಲಮ್ಮ ಆಗಿದ್ದರೆ ನಮ್ಮ ದೇಶ ಇಷ್ಟೊಂದು ಹಿಂದುಳಿತಾ ಇರಲಿಲ್ಲ. ಹಿತ್ತಲದಲ್ಲಿ ಬಿದ್ದು ಕಾಮ ತೀರಿಸಿಕೊಳ್ಳ ನಿಮ್ಮಂತ ಹಾದರಗಿತ್ತಿಯರೆಲ್ಲ ಅಂತ ಮಾತರ ಹೆಸರಿಗೆ ಕಳಂಕ ತರಲು ಹೊಟ್ಟಿರುವೆರಲ್ಲ, ನಾಚಿಕೆ ಬರಬೇಕು ನಿಮ್ಮ ಹೇಸಿ ಜನ್ಮಕ್ಕೆ.
ಏಯ್ ನಾಯಿ, ಬಾಯಿಗೆ ಬಂದ ಹಾಗೆ ಬೊಗಳಿದೆ ಆದ್ರೆ ನಿನ್ನ ಮೆಟ್ಟಿಲ ಬಳಿದ ಬುದ್ಧಿ ಕಲಿಸಬೇಕಾಗ್ತದೆ. ಬಾಲು ಎಚ್ಚರ. ಏಯ್ ಏನೋ ಅಂದೆ? ಒಂಟೆ ಹೆಣ್ಣು ಸಿಕ್ಕಿದ್ದಾಳೆ ಎಂದು ಬಾಯಿಗೆ ಬಂದ ಹಾಗೆ ಮಾತನಾಡಬೇಡ. ನಿನ್ನಂತ ಕತ್ತೆಗೆ ಏನು ಗೊತ್ತು ನಮ್ಮಂತ ಗರತಿಯರ ಹಿರಿಮೆ?
ಏ ಹೊಲಸು ಹೆಣ್ಣೆ, ಎತ್ತಬೇಡ ನಿನ್ನ ಗೊಡ್ಡ ಪುರಾಣವನ್ನು. ಸಮಾಜದ ಕಣ್ಣಿಗೆ ಗರತಿ ಎಂದು ಪೋಜು ಕೊಟ್ಟು ಮುಚ್ಚು ಮರೆಯಲ್ಲಿ ಗೈಯಾಳೆಯಂತೆ ಬಾಳುವ ನಿಮ್ಮಂತ ಸೂಳೆಯರಿಗೆ ಸಾಲ್ ಸೇರ ಸಲ್ಲಬೇಕು ಆ ಗರತಿ ಎಂಬ ಸ್ಥಾನ. ಸುಮ್ಮನೆ ನನ್ನ ಜೊತೆಗೆ ವಾದಿಸದೆ ಹಕ್ಕಿಯಂತೆ ಹಾರು ಬಾ ಈ ಹೃದಯ ಎಂಬ ಆಕಾಶದಲ್ಲಿ.
ಏಯ್ ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳ ಜೊತೆ ಕಾಮ ತೀರಿಸಿಕೊಳ್ಳುವ ನಿನ್ನಂತ ಗಂಡಸಿಗೆ ಇಷ್ಟೊಂದು ಸೊಕ್ಕಿರ್ಬೇಕಾದ್ರೆ ನಿಮ್ಮಂತವ್ರನ್ನ ಕತ್ತರಿಸಿ ಹಾಕೋದಕ್ಕೆ ನನ್ನನ್ನ ಬಹುದೂರ್ ಬಂದೇ ಬರ್ತಾನೆ.
ಅಶ್ವಿನಿ, ನಮ್ಮ ಅಣ್ಣನ ಕಂಡರೆ ಇಡೀ ರಾಜ್ಯವೇ ಭಯಪಡುತ್ತಿರುವಾಗ ಕೇವಲ ನಿಮ್ಮ ಅಣ್ಣ ನಮ್ಮ ಕಾಲಲ್ಲಿರುವ ಚಪ್ಪಲಿ ಅಸಮಾನ. ಅಕಸ್ಮಾತ್ ಅವನೇನಾದರೂ ಈ ಕದಮ್ಮನಿಗೆ ವಿರುದ್ಧಾಗಿ ಹೋರಾಟ ಮಾಡಿದ್ದೆ ಆದರೆ ಅವನ ದೇಹದಲ್ಲಿರುವ ರಕ್ತದಿಂದ ನಿನ್ನ ಹಣೆಗೆ ಸಿಂಧೂರಿನ ತಿಲಕವನ್ನಿಟ್ಟು ನಿನ್ನ ಕೊರಳಿಗೆ ತಾಳಿ ಕಟ್ಟುವ ಗಂಡು ನಾನಾಗಬೇಕಾಗುತ್ತದೆ. ಬಲು ಎಚ್ಚರ.
ಏಯ್ ಸಾಕ ಬಾಯಿ ಮುಚ್ಚೋ ಕತ್ತೆ. ಒಳ್ಳೆ ಮಾತಿಂದ ಹೋದ್ರೆ ಸರಿ, ಹೋಗದೆ ಇದ್ರೆ ನನ್ನ ಕಾಲಲ್ಲಿರುವ ಮೆಟ್ಟನ್ನು ಜೋಡಿಸಿ ನನ್ನ ಕೊರಳಿಗೆ ಹಾರವನ್ನು ಹಾಕ್ಬೇಕಾಗುತ್ತದೆ. ಬಾಲು ಎಚ್ಚರ.
ನಿನ್ನಂತ ಸೂಳೆಯರು ನನಗೆ ದಿನನಿತ್ಯ ಶರಗಾಸಿ ಹೋಗುತ್ತಿರುವಾಗ ಈ ಪುಂಡ ಪುರುಷನಿಗೆ ಷಂಡನೆಂದು ಬಗಳಿದೀಯಾ ಹೊಲಸುರಂಡೆ? ಮುಗಿಯಿತು ನಿನ್ನ ಶೀಲದ ಸಂತೆ. ನೆನೆಸಿಕೋ ನಿನ್ನ ಮನೆ ದೇವರನ್ನು.
ಲೇ ಹರಾಮ್ಕೋರ್ ನನ್ನ ಮಗನೇ, ಒಂಟಿ ಹೆಣ್ಣು ಸಿಕ್ಕಿದೆ ಎಂದು ಮಾನ ಕಳೆಯಲು ಹೊರಟಿದೀಯಲ್ಲ, ನಿನ್ನ ಬಿಸಿ ರಕ್ತ ಕುಡಿದು ಬಿಟ್ಟೇನು ಮಗನ.
ಲೇ, ನನ್ನ ವಿಷಯದಲ್ಲಿ ಭಾಗವಹಿಸಲು ಬಂದಿರುವ ನೀನ್ ಅವನಲ್ಲಿ ಬಿಕಾರಿ ಕುಣ್ಣಿ.
ನಿಮ್ಮ ನಿಮ್ಮಪ್ಪ ಕಣೋ, ನಿಮ್ಮಂತ ಅಷ್ಟೇ ಅಲ್ಲ, ನಿಮ್ಮಂತ ಕಂತ್ರಿ ನನ್ನ ಮಕ್ಕಳನ್ನು ಕತ್ತರಿಸಿ ಹಾಕಲು ಹುಟ್ಟಿ ಬಂದ ನಾನೊಬ್ಬ ಭೂತಾಯ ಚೊಚ್ಚಲ ಮಗ.
ಲೇ ಸುಂದರ್, ಮತ್ತೊಬ್ಬರ ಆಶ್ರಯದಲ್ಲಿ ಬದುಕುವ ನಿನಗೆ ಎಷ್ಟಲೇ ಸೊಕ್ಕು? ಹುಲಿಗೆ ತಕ್ಕ ಹುಲಿಯಾಗಿ ಬರಬೇಡ ಮಗನೇ. ಸುಮ್ಮನೆ ಬಂದ ಹಾದಿಗೆ ಸುಂಕವಿಲ್ಲವೆಂದು ಹೊರಟು ಹೋಗು, ಇಲ್ಲದೇ ಇದ್ದರೆ.
ಲೇ, ಹುಲಿಗೆ ತಕ್ಕ ಹುಲಿಯಾಗಿ ಮೆರೆದಾಗ ಮಾತ್ರ ಈ ಪ್ರಪಂಚದಲ್ಲಿ ಬದುಕಲು ಸಾಧ್ಯ. ಇಲ್ಲವಾದರೆ ನಿಮ್ಮಂತ ಕಟುಕ ಜಾತಿಯ ಶ್ರೀಮಂತರು ನಮ್ಮಂತ ಬಡವರ ನೆತ್ತಿಯ ಮೇಲೆ ಕಾಲಿಟ್ಟು ಮೆರೆಯುತ್ತಾರೆ ಈ ಸಮಾಜದಲ್ಲಿ.
ಲೇ ಸುಂದರ್, ಇದೊಂದು ಸಲ ಬದುಕಿಕೋ ಮಗನೇ. ಸಮಯ ಬಂದಾಗ ನಿನ್ನ ನೋಡಿಕೊಳ್ಳುತ್ತೇನೆ, ಈ ಸುಂದರವಾದ ಹುಡುಗಿಯನ್ನು ನೋಡಿಕೊಳ್ಳುತ್ತೇನೆ. ಬರ್ತೇನೆ ಮಗನೇ.
ಏ ಸಮಯ ಸಮಯ ಬರುತ್ತದೆ ಕದಂಬ, ಅದು ನನಗಾಗಿ ಅಲ್ಲ, ನಿನ್ನ ಸರ್ವನಾಶಕ್ಕಾಗಿ. ಅಂದ ಹಾಗೆ ತಾವು ಆ ಬಹದ್ದೂರ್ನ ತಂಗಿ ಅಲ್ಲವೇ?
ಹೌದು ರೀ, ಸಮಯಕ್ಕೆ ಸರಿಗೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ ದೇವರು ನೀವು. ನಿಮಗೆ ನನ್ನ ಅನಂತ ಧನ್ಯವಾದಗಳು.
ಆ ಸರಿ, ಹಾಗಾದ್ರೆ ನಾನಿನ್ನು ಬರುತ್ತೇನೆ.
ಹಾ, ಸ್ವಲ್ಪ ನಿಂತ್ಕೊಳ್ಳಿ.
ಯಾಕೆ?
ಮನಸಾರೆ ಮೆಚ್ಚಿ ಬಂದ ಪ್ರೇಮ ಒಂದು ಹಕ್ಕಿ ಹಾರಿ ಬಂದಾಗ ತನ್ನ ಪ್ರೇಮದ ಗೂಡಿನಲ್ಲಿ ಆಶ್ರಯ ಕೊಟ್ಟು ಕಾಪಾಡೋದು ಗಂಡಸನ ಧರ್ಮ. ನೋಡಿ, ನಾನು ನಿಮ್ಮ ಮನಸ್ಪೂರ್ವಕವಾಗಿ ಮೆಚ್ಚಿಕೊಂಡಿದ್ದೇನೆ. ದಯವಿಟ್ಟು ನನ್ನ ನಿಮ್ಮ ಸತಿ ಎಂದು ಸ್ವೀಕರಿಸಿಕೊಳ್ಳಿ.
ಬೇಡ ಅಶ್ವಿನಿ, ಬೇಡ.
ನನ್ನ
ಏಕೆಂದರೆ ನಾನೊಬ್ಬ ಕಡುಬಡುವ, ನನ್ನಂಥ ಅನಾಥನನ್ನು ಕಟ್ಟಿಕೊಂಡು ನೀನೇನು ಸುಖ ಪಡುವೆ?
ನೋಡಿ, ಈ ಪ್ರೀತಿಯಲ್ಲಿ ಬಡತನ ಸಿರಿತನ ಎಂಬುದು ಯಾವುದು ಕೂಡ ಪ್ರೀತಿಗೆ ಅಡ್ಡ ಆಗ್ಬಾರ್ದು. ನೋಡಿ, ನಿಮ್ಮನ್ನು ಮನಸಾರೆ ಮೆಚ್ಚಿ ಪ್ರೀತಿ ಮಾಡ್ತಾ ಇದ್ದೇನೆ. ದಯವಿಟ್ಟು ನನ್ನನ್ನು ನಿರಾಕರಿಸಬೇಡಿ. I love you.
Ashwini, ಅದು ಈಗ ಐದು ಮಂದಿ ಆಗ್ಯಾರ. ನೀ ನೀ ಆರನೇದಕ್ಕಿ ಅಕ್ಕಿ. ಇವರೆಲ್ಲರೂ ಹೂ ಅಂದ್ರೆ ನಿನ್ನ ಮದುವೆ ಅಕ್ಕನೂ ಇಲ್ಲ, ಆದ್ರೆ ಆಗಂಗಿಲ್ಲ.
ಮುಂಜಾನೆ ಆರು ಗಂಟೆಗೆ ನಾನು ಬಿಟ್ರೆ ನಾ ಹೋಗ್ಬಿಡ್ತೇನೆ ನಮ್ಮ ಊರಿಗೆ. ನೋಡಿ, ದಯವಿಟ್ಟು ನಿಮ್ಮ ಪಾದ ಸಾಕ್ಷಿಯಾಗಿ ಕೇಳ್ಕೊಳ್ತಾ ಇದ್ದೇನೆ, ನೀವೇ ನನ್ನ ಪತಿ ಎಂದು ದಯವಿಟ್ಟು ಇಲ್ಲ ಅನ್ಬೇಡಿ.
ಆಯ್ತು ಅಶ್ವಿನಿ, ಒಂದು ಹೆಣ್ಣು ಬಯಸಿ ಬಂದ ಮೇಲೆ
ಹಾ,
ಆ ಬಯಕೆ ಈಡೇರಿಸಲು ಆ ಯಾ ದೇವರು ಯಾವ ಯಾರನ್ನಾದರೂ ಪ್ರೀತಿಸುತ್ತಾನೆ, ಯಾವ ಯಾರನ್ನಾದರೂ ಪ್ರೀತಿಸುತ್ತಾನೆ.
ಐದು ಮಂದಿಗೆ ಹೆಂಗ ಹೇಳಿರೇನು?
ಹಾಗಾದರೆ ಈ ವನದೇವತೆಗೆ ತೃಪ್ತಿಯಾಗಲು ಹಾಡಿ ಕುಣಿಯಬಾರದೆ ನನ್ನ ಚೆಲುವಿನ ಆ ಕವಿರತ್ನ ಕಾಳಿದಾಸನ ದೊಳಗಿನ ಚಂದ್ರ ಚಕೋರಿ.
ಹೌದೇ, ನನ್ನ ಸೌಂದರ್ಯದ ಸುರಸುಂದರ ಅಂಗರಾಜ, ನೀವು ಹೇಳಿದಂತೆ ಆಗ್ಲಿ.
ಇಂದು ಆನಂದನ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ. ಹಾ ಹೇ ಹಾ ಹಾ.
ಇಂದು ಆನಂದನ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ. ಇಂದು ಆನಂದನ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಡಿಸಲು ಬೈಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನಿನ್ನ ಕುಡಿಸಲು ಬೈಕೆಗಳು ಕಂಡೆ ಹೊಸ ಹೊಸ ಕನಸುಗಳು. ನೀ ಎಲ್ಲೆಂದು ನನ್ನವನೇ,
ಇಂದು ಆನಂದನ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ. ಇಂದು ಆನಂದನ ತಾಳಲಾರೆ, ನನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಗುಡಿಸುವ ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಗುಡಿಸುವ ಕಂಡೆ ಹೊಸ ಹೊಸ ಕನಸುಗಳು.
ಎಂದು ಆನಂದನ ತಾಳಲಾರೆ. ಬಳಸಲು ಬೀಳದೆ ಬಯಸಿದ್ದೆ ಆಸರೆ ಬೇಕೆಂದ ಮರವನ್ನು ನನ್ನಂತೆ ಒಂದಾಗಲಿ.
ನಲಿಯುತ್ತಿರುವ ಹೂವಲ್ಲಿ ಜೇನಂತಿರುವ ತುಳಸಿಗಳು ನಮ್ಮಂತೆ ಉಲ್ಲಾಸದಿ.
ನೋಡು ಈ ಸಂಜೆಯಲ್ಲಿ ಬೀಸ ತಂಪಾದ ಗಾಳಿ ಬಂದು ಸುಯ್ಯೆಂದು ಹಾರಿ ನನ್ನ ಬಳಿ ಬಂದು ಹೇಳಿ, ಚಿನ್ನ ನೀನೆಂದೆಂದು ನನ್ನವಳೇ.
ಇಂದು ಆನಂದನ ತಾಳಲಾರೆ, ನನ್ನ ಮಾತಲ್ಲಿ ನಾ ಹೇಳಲಾರೆ. ಇಂದು ಆನಂದನ ತಾಳಲಾರೆ.
ವಾ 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 ವಾ. ಎಂದು ಆಗಲೇ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ. ಲಾ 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 ಲಾ.
ಮಾತಾಡು.
ನನ್ನ ಮಾವನಾದ.